ಕುಡುಗೋಲ ನುಂಗಿದರ ಹರಿಯತೈತಿ, ಮೆಣಸಿನಕಾಯಿ ತಿಂದರ ಉರಿಯತೈತಿ. ಹೇಳಿದವರ ಮಾತಲ್ಲಿ ನೀ ಕೇಳ್ತಿ, ಕಳ್ಕೊಂಡ ಮ್ಯಾಲ ಅಳತಿ. ಹೇಳಿದವರ ಮಾತಲ್ಲಿ ನೀ ಕೇಳ್ತಿ, ಕಳ್ಕೊಂಡ ಮ್ಯಾಲ ಅಳತಿ. ನಮ್ಮ ಮುದುಕಿ ಸತ್ತು ಕೂಡ್ಲೇನ ಈ ಹುಡುಗಿಗೆ ಸಣ್ಣ ವಯಸ್ಸಿನಾಗ ಲಗ್ನ ಮಾಡಿ ಕೊಟ್ನಿ. ಇವನು ಅವನ ಗಂಡು ತಾಟಿ ಹೇಂತ ತಾಟಿ. ಅವ ಫೋನ್ ಹಚ್ಚುದ ಹಚ್ಚುದ ಇದಕ್ಕೊಂದು ಮೊಬೈಲ್ ಕೊಡಿಸಿ ಕೊಟ್ಟಿನಿ ಕಿಸಬಾಯಿ ಹುಡುಗಿಗೆ. ಇದೊಂದು ಹುಡುಗಿ ಒಟ್ಟ ಮೊಬೈಲ ಗಂಡನ ಬಿಡ್ತಾಳ, ಮೊಬೈಲ್ ಬಿಡಂಗಿಲ್ಲ. ಮತ್ತೆ ಫೋನ್ ಹಚ್ಚದ್ ನೋಡ. ಹಲೋಪ, ಹಾ ಅದಾಳ, ಇಲ್ಲ ಅದಾಳ. ಹಾ ಮೊಬೈಲ್ ನೋಡ್ಕೊತ ಕುಂದಿರ್ತಾಳ. ಮತ್ತೆ ಅಕ್ಕಿದೇನ್ ಕೆಲಸ ಐತೆ? ಅಕ್ಕಿದೇನ್ ದೊಡ್ಡ ಕೆಲಸ ಇಲ್ಲ. ಬರಾಕತ್ತೀಯ? ಹಾ ಬಾ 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 ಬಾ, ನೋಡ್ತಾನ ಬಾ. ಅವನು ಅವನ ಅಕ್ಕಿನ ಕೆಟ್ಟ ಮಕ್ಕಳ ಅಕ್ಕಿನ ತಗೊಂಡ್ ಕೆರಂದ ಅವನು ಗುಂಡಾಡ್ಸೇ ಬಿಡ್ತಾನ. ನಾನು ಸಾಕಾಗೈತಿ ಅಕ್ಕಿನ. ಅವನು ಅವ್ನು ನನ್ನ ಕೈಗೆ ಸಿಗೋಲ್ಲ ಕೇಳಿ. ಎಂತ ಕಾಲ ಬತ್ತಪ್ಪ ಈಗಿನ ಕಾಲ. ಛೇ ಛೇ ಛೇ, ಸಾಕ್ ಸಾಕಾಗಿ ಹೋಗ್ತಾವ. ಗಂಡ ಬಡದ್ರ ಮಕ್ಕಳು ಮನೆಗೆ ಬರ್ತಾರ. ನನ್ನ ಮಗಳು ಮಾವನ್ನ ಬಡದ್ ಬರ್ತಾಳ. ಎಂತ ಕಾಲರ ಬತ್ತಪ್ಪ ಇವನವನ. ಕೆಟ್ಟ ಅಡಸದ ನನ್ನ ಮಗಳು. ಕ್ವಾಣ್ ಕ್ವಾಣ್ ಇದ್ದಂಗ್ರಿ. ಎಲ್ಲಿರ್ಬೇಕಪ್ಪ ನಮ್ಮ ಹುಡುಗಿ? ಹುಡುಗರ ಕರಿಯಾಕ ಬರ್ತನ ಅಂತ ಹೇಳಂದಾನ. ಅವ್ ಬರ್ಬಾರ್ದನ ಇವನ ಅವನ ಈಕಿನ ಹುಡುಕ್ಯಾಡಿ ಮನ್ಯಾಗ ತಂದು ಒಗಿಬೇಕು. ಇಲ್ಲಿಕಂದ್ರ ಅವ್ ಕಾಲ್ ಕಾಲ್ ಮರ್ಲೆ ಹೊಡಿತಾನ. ಗುಂಡವ್ವ, ಗುಂಡವ್ವ, ಏ ಗುಂಡಿ, ಅವನು ಎಲ್ಲಿ ಹೋಗಿರ್ಬೇಕಪ್ಪ ಇದು ಕೆಟ್ಟ ಮಕ ತಗೊಂಡ. ಅವನ ನೀ ಮರದಂದ ನಮ್ಮನ್ ಸದಿ ಕೆಡಿಸ್ತಿ. ತಾಯಲ್ಲಿ ಮೊಬೈಲ್
ಏ ಫೋನ್ ಬ್ಯಾಡ ಬಿಡಪ್ಪ, ನೀ ರೀಲ್ಸ್ ಮಾಡೋದು ಸುಮ್ ಬಂದ್ ನಿಂದಿರ್ಬೇಕು. ನೀ ಹಿಂಗ್ಯಾಕ್ ಮಾಡಿದಿ?
ಎದ್ರ ರೀಲ್ಸ್ ಮಾಡ್ತಿ? ಅಲ್ಲಿ ನಿನ್ ಗಂಡ ಫೋನ್ ಹಚ್ಚ ಬೈಕ ಬೇಕತ್ತಾನ.
ಗಂಡ ಯಾ ಗಂಡ?
ನಿನ್ನ ಗಂಡ ಲಗ್ನ ಮಾಡಿ ಕೊಟ್ಟ ಗಂಡ,
ಯಾ ಯಾ ಗಂಡ? ಗಂಡ ಗೊತ್ತಿಲ್ಲ ನನಗ.
ತಾಳಿ ಕಟ್ಟಿದ ಗಂಡ ಗೊತ್ತಿಲ್ಲ ನಿನಗ?
ತಾಳಿ ತಾಳಿ ನನ್ ಕೊಳ್ಳ ನೋಡು,
ಎಲ್ಲಿಟ್ಟಿ ತಾಳಿ?
ಗುಟಕ್ ಹಾಕಿನಿ.
ಏನು ಬೂಟ್ ಸಂಸಾರ ಮಾಡ್ತತೆ ನೀ ಸಂಸಾರ ಮಾಡ್ತೆ?
ನಾ ಇಲ್ಲ, ನಾ ಹಾಕೊಂಡಾಗ ನನ್ ಗಂಡ ಗುಡ್ಡಕ್ ಹಾಕಿಲ್ಲ, ಗುಡ್ಡದ ಗಂಡ ಅಲ್ಲೇ ಕೇಳೋಗ ಗಂಡ ಬರತ್ತ.
ಈ ಮೊಬೈಲ್ ತಾ ಮೊದಲ ನೀನ್ ನವ್ನ ಮೊಬೈಲ್ ಕೊಟ್ಟನಂದ್ರ ಒಟ್ಟು ಒಳಗಾಲ ಮಾಡ್ತೀನಿ ನಿನ್ ಸಂಸಾರ.
ಯಾ ತಾಪ ಇಲ್ಲಿ ಫೋನ್ ಇನ್ನ ನಾಲ್ಕು ರೀಲ್ಸ್ ಮಾಡ್ಬೇಕಾ?
ಎಲ್ಲಿ ರೀಲ್ಸ್ ವಾಣಿ ನಾವು ರೀಲ್ಸ್ ರೀಲ್ಸ್ ಟೈಕರ್ ಮೊಬೈಲ್ದಾಗ ಹುಟ್ಟಿಯಾನ ನಾವು ನಡೆ ಕಡೆ.
ಏ ಮುದೋಡ, ನೀ ಲಗ್ನ ಯಾವಾಕಿ ಮಾಡಂದಿದ್ಲು?
ನೀ ಹೆಣ್ಮಗಳಾರ ಹೌದಾ ಅಲ್ಲ?
ನಾ ಹೆಣ್ಮಗಳಲ್ಲ, ನೀನ್ ನೀನ ಹೋಗ್ ಗಂಡ ಮನಿ, ನಾ ಬೇಡ ಪೂ ಅಂತ ನಾನು ಪೂ ಅಂತ
ಅವ್ರು ನಿನ್ಗೆ ಅವ್ರ ಜೋಡಿ ನಾ ಸಂಸಾರ ಮಾಡ್ಲಿನ?
ನೀ ಮಾಡ್ಕೊಂಡು ಕೊಟ್ಟಿಲ್, ನೀನ ಹೋಗ್. ನಾವ್ ಅಲ್ಲೇ ಅಲ್ಲಿನ
ನಿನ್ನ ಮಾಡಿಕೊಟ್ಟೇನು ನಾನು ಆಗಿನ ಅವನು
ನನ್ಗ್ ಗೊತ್ತಿಲ್ಲ ಅದ. ನೀವು ನಾವ್ ನಿನ್ನ ಮದ್ವೆ ಕುಡಿಸಿದ್ದ ಅವಾಗ ನೀ ಇದು ಮಾಡು.
ನಾವು ನಿನ್ನ ಬೆಟ್ ನಡೆ.
ಅಯ್ಯಪ್ಪ, ನಾವ್ ಅಲ್ಲಿ ಹೋಗ.
ಉಟ್ಕೋ, ಶಾನಕ್ ಸೀರೆ ಉಟ್ಕೋ, ಏನು ಚಂದಗ ಸಂಸಾರ ಮಾಡ್ಕೊಂತೇನ್ರಿ.
ಏ ಬಿಡ ಸಂಸಾರತ್ತ. ಅವನವನ ಅವ್ರ ಮನ್ಯಾಗ ಒಂದ್ ಮುದಡ ಐತಿ, ಅವನವನ್ ಶುಗರ್ ಪೇಷಂಟ್, ಬೆಲ್ಲದ ಚಾ ಮಾಡ ಇಪ್ಪತ್ ಸಲ ಬಿಸಿ ರೊಟ್ಟಿ ಮಾಡತ್ತಾರ. ಅವನ ಮನ್ಯಾಗ ನನ್ ತಗಳ ಮಾಡಿ ಮಾಡಿ ಸಾಕಾಗೈತೆ. ನಾವ್ ಅಲ್ಲಪ್ಪ, ನಾವ್ ಹೋಗಲ್ಲ.
ಮತ್ತ ಇನ್ನೊಂದ್ ಎರಡು ಮೊಬೈಲ್ ಕೊಂಡಿಸ್ಕೊಡ್ಲೇನ?
ಏ ಅಪ್ಪ, ಅದೆಲ್ಲ ಆಪಲ್.
ಐಫೋನ್ ಹತ್ತಿ ನೌನ ನಡಿ ನಡಿ ಸೀರೆ ಉಟ್ಕೋ, ನಡಿ ನಡಿ ನಡಿ. ನಾವು ತಂಗಿ ಹಂಗ ಮಾಡೋದಲ್ಲ ಏನು?
ಬ್ಯಾಡಪ್ಪ, ಇನ್ನೊಂದ್ ನಾಲ್ಕು ಬಿಟ್ಟು ಹೋಗ್ತೀನಿ ಬಿಡು.
ಈಗ ಇಲ್ಲ, ಈಗ ಅವ ಏಕ ಫೋನ್ ಹಚ್ಚಾಕ್ತಾನ ನಿನಗ ದೊಡ್ಡದೊಂದು ಮೊಬೈಲ್ ಬ್ಯಾರೇದ್ ಕೊಡಿಸ್ತಾನ ಐಫೋನ್. ಹಾ ಕೊಂಡಿಸ್ಕೊಡ್ತೀನತ್ತ.
ಹಂಗಾದ್ರೆ ಒಂದ್ ಕೆಲ್ಸ ಮಾಡ, ನಾನ್ ನಾಲ್ಕು ದಿನ ಹೋಗ್ತೀನಿ, ಐದನೇ ದಿನಕ್ಕೆ ಒಂದ್ ಆಪಲ್ ಫಿಫ್ಟೀನ್ ಫೋರ್ ಫೋನ್ ಬೇಕು, ತರ್ಟಿ ತರ್ಟಿ ಫಿಫ್ಟಿ ಅದು ಬೇಕು ನೋಡ್ ನಾನು.
ನಾಲ್ಕು ದಿನ ಹೋಗಿ ಐದನೇ ದಿನಕ್ಕೆ ಹೊಳ್ಳಿ ಬಂದ್ರೆ ಮತ್ತೆ ಸಂಸಾರ ಮಾಡ
ಏ ಹೋಗಪ್ಪ, ಆ ಮುದೋಡ ಮುಂಜಾನೆ ಆರಕ್ಕೆ ಹೇಳ್ಬೇಕತ್ತ, ರಂಗೋಲಿ ಹಾಕ್ಬೇಕತ್ತ, ಬೆಲ್ಲ ಚಾ ಮಾಡ್ಕೊಡ್ಬೇಕತ್ತ, ಇನ್ನ ಅವ್ರ ನನ್ ಮಾಡ್ಕೊಡತ್ತೆ, ನಾ ಕುಂದಿರ್ತನಲ್ಲಿ, ಬರಂಗಿಲ್ಲ ಇಲ್ಲಿ ಕಡೆ.
ಬೋದೋಡಿ ಅಂತ ತಗೊಂಡ್ ನೀ ಏನ್ ಮಾಡ್ತೀನಿ? ನಿನ್ ಗಂಡನ ಜೋಡಿ ಸಂಸಾರ ಮಾಡ್ತೀಯಲ್ಲ?
ಏ ಅವ ಏ ಹೊರಗೆ ಬರ್ತೀನಿ, ಒಳಗೆ ಬರ್ತೀನಿ ಗಪ್ಪ. ಅವ ಏನು ಮಾತಾಡಂಗೇ ಇಲ್ಲ, ಆ ಮುದುಕಿರ್ತಾನ ಮನ್ಯಾಗ.
ಏನ್ ಹಾಕಿರ್ಲಕ್ಕೋ, ಯಾರು ಎಲ್ಲಿರ್ಬೇಕು ಅಲ್ಲಿದ್ರ ಚಂದ. ಹಾ ನಡಿ.
ಹ್ಮ್ ಸರಿ, ನಾನ್ ಫೋನ್ ತಂದ್ ಕೊಡ್ತೀವಿಲ್ಲ, ನಾ ಹೋಲೆ.
ಹಾ ಹ್ಞೂ ತಂದು ಕೊಡ್ತೀನಿ ಒಂದ್ ನಿಮಿಷ. ಅವನು ನಿಮ್ಮ ಅಪ್ಪನ ಮ್ಯಾಗ ವಿಶ್ವಾಸ ಇಲ್ಲ
ನಿಮ್ಮ ಅವ್ವ ನಾನಿ ಮಾಡು, ನಾ ಫೋನ್ ತಗೊಂಡ್ ಕೊಡ್ತೀನಿ, ನಿಮ್ಮ ಅವ್ವ ನಾನಿ ಮಾಡು, ನಾ ಹೋಗ್ತೀನಿ.
ನಿಮ್ಮ ಅವನ ಅಡಿಗೆ ಮಾಡ, ನಮ್ಮ ಅವನೇ ಸತ್ತಾಳ
ನಮ್ಮ ಅವ್ವ ಸತ್ತಾಳ, ನಿಮ್ಮ ಅವ್ವ ಮೂರ್ ದಿನದ ಅಲ್ಲ, ನಿಮ್ ಏಳು ದಿನದ ಹುಟ್ಟ್ಯಾಳ, ಹುಟ್ಟಿ ಹತ್ ನೀನ.
ಇರಲ್ಲ ಕಡೆನೆ ನಾವು ನಿಮ್ಮ ಅಪ್ಪನ ಮ್ಯಾಗ ವಿಶ್ವಾಸ ಇಲ್ಲನ?
ನನಗೆ ಫೋನ್ ತಗೊಂಡ್ ಕೊಡ್ತೀವಿಲ್ಲ, ಈಗ ಫೋನ್ ಬೇಕು ಮತ್ ನನಗ.
ಕೊಡ್ತೀನಿ ನಡಿಯ ನಾವು. ಅನ ಅವನ ಅವನ ಕೊಡ್ತೀನಿ ನಡಿ.
ಆಯ್ತಾ, ಆ ಪದ್ದಮ್ಮ ಕರಿ, ಸೀರೆ ಉಡಿಸ್ತಾಳ, ನಾ ಹೋಗ್ತೀನಿ.
ಸೀರೆನೂ ಉಟ್ಕೊಳಕ್ ಬರಂಗಿಲ್ಲ
ನನಗೆ ಬರಲ್ಲಪ್ಪ, ಅವನ ಉಡಿಸ್ತಿದ್ದ ಅಲ್ಲಿ ಸೀರೆ.
ನಿನ್ ಗಂಡ ಸೀರೆನೂ ಅವನ ಉಡಿಸ್ತಾನ.
ಹ್ಮ್ ಹ್ಮ್ ಅವನ ಉಡಿಸುದು, ಅವನ ಊಟ ಮಾಡ್ಕೊಡುದು. ಮತ್ ನಾ ಯಾಕೆ ಹೋಗ್ಲಿಲ್ಲ, ಉಡಾಕ್ ಬರಂಗಿಲ್ಲ, ಪ್ಯಾಂಟ್ ತಗೊಂಡ್ ಹೋಗ್ತೀನಿ ನಾ.
ಮತ್ ನೀವು ಉಣ್ಣೋದು ತಿನ್ನೋದು ಹೆಂಗ್ ಮಾಡ್ತಾರೆ?
ನನಗ್ ನೀ ಹೆಂಗ್ ಮಾಡಿ ನನಗೆ ಹೆಂಗ್ ಗೊತ್ತ? ನೀ ಮಾಡ್ದಾಗ ನಾ ಮಾಡಾತೀನಿ. ನನಗೆ ಏನಲ್ಲಪ್ಪ.
ಅಡಿಗೆ ಮಾಡಿಕೊಡುವ ಅವಾಗ ಗಂಡಗಟ್ಟು ಚಂದಾಗ ಅಡಿಗೆ ಮಾಡಿಕೊಡೋದು, ಒಂದಿಟ್ಟು ಸಿರಿ ಪಾರಿ ಉಟ್ಕೊಳೋದು ಕಲಿ.
ಬಿಡು ಬಿಡು ಬಿಡು, ಬಾ ಬಾ
ಹೆಣ್ಮಗಳು ಹೆಂಗಿರ್ಬೇಕು ಹಂಗಿದ್ರ ಚಂದ.
ಬ್ಯಾಡ ಬಾ ಬಾ.
ಗಂಡ ಮಕ್ಳ ಸೀರೆ ಉಡ್ಸಿದ್ರ ಅದ್ರ ಮರ್ಯಾದೆ ಉಳಿತೈತಲ್ಲ.
ಈಗ ಹೋಗಂದ್ರ ಈಗ ಹೋಗಂದ್ರ ಹಿಂಗ ಹೋಗ್ತೀನಿ ನೋಡ.
ಹಿಂಗ ಏನಾಯ್ತು ಅಣ್ಣ, ನಾವು ಚಂದಾಗ ಸೀರೆ ಉಟ್ಕೊಂಡು ಹೋಗ.
ಬಾ ಬಾ ಹಾ ಬಾ.
ಆ ಪದ್ಮ ಕರಿತೀನಲ್ಲ.
ಹುಡುಗಿನೂ ಆ ಕಡೆ ಹೋತು, ನೀವು ಎಲ್ಲಿ ಹೋದೇನು ಹುಡುಗ. ಆ ದುಂಡಪ್ಪಗರ ಫೋನ್ ಹಚ್ಚಿದ್ರ ಆಗ್ತದೆ ಸ್ವಲ್ಪ. ಆ ಕಡೆ ಹೋದಕ್ಕೆ ಹೋಗಿರ್ತಾಳೆ, ಬರುದು ಯಾವಾಗ ಕೇಳಕ್ ಬರುತ್ತೆ.
ದುಂಡಪ್ಪರೇನ್ರಿ? ಹಲೋ.
ಹಾ ಹಲೋ ಹೇಳ್ರಿ.
ಹಾ ನಮಸ್ಕಾರ, ಹೆಂಗದ್ರಿ?
ಹಾ ಆರಾಮದೇವ್ರಿ ಸೌಕರ್, ನೀವು ಆರಾಮದ್ರಿ?
ಹಾ ಆರಾಮದೇನಪ್ಪ. ಎಲ್ಲದ ಮಗಳು?
ಏ ಮಗಳು ಬಾಳ್ರಿ ಮನ್ಯಾಗ ಇಲ್ಲೇ.
ಏ, ಕಳ್ಸ್ಕೊಡು ತಮ್ಮ, ಕಳ್ಸ್ಕೊಡು. ಇಲ್ಲಿ ಮಂದಿ ಮಾತಾಡ್ತಾರ, ಕಳ್ಸ್ಕೊಡು.
ಏ ಕಳ್ಸೋಣ್ರಿ, ಎಲ್ಲಿ ಇರ್ಬೇಕು ಅಲ್ಲಿ ಇದ್ರ ಚಂದ. ನಾವು ಮಗಳ್ ನನ್ ಮನ್ಯಾಗ ಇಟ್ಕೊಂಡ್ರೆ ಚಂದ ಆಕತ್ತನ್ರಿ, ಕಳಿಸ್ತಾನೆ.
ಹ್ಮ್ ಅದ್ನೇ ಹೇಳ್ತೀನಿ ತಮ್ಮ.
ಹ್ಮ್ ಅಲ್ಲಿ ಏನೋ ಜಗಳಾಡಿ ಇರತ್ತ.
ಇರುದಲ್ಲ ಹಂಗ ಮನಿ ಸಂಸಾರ ಅನ್ಕೊಳ್ಳಿ. ಇರುದು ಒಂದ್ ಆಕಿ ಅನ್ನೋದು ಒಂದು ನಾ ಅನ್ನೋದು ಆಕಿ ಸಣ್ಣ ಆಕಿ ಎಷ್ಟಾದ್ರೂ ನಾವು ಸಹಿಸ್ಕೊಂಡು ಹೋಗ್ಬೇಕಲ್ಲಪ್ಪ ಏನ.
ಹೌದ್ರಿ, ಸಣ್ಣವ್ರಿದ್ದಾಗ ಲಗ್ನ ಮಾಡ್ಯಾವು, ಇಬ್ರು ಕುಡ್ಕ್ಯಾರ ಕಾರ್ಬಾರ್ ಮಾಡಿದ್ ನಮ್ದ ತಪ್ಪಾಗೈತಿ.
ಹಾ ಹಾ ಹಾ
ಅದಕ್ಕ ಈಗ ಇಬ್ರು ಸಹಿಸ್ಕೊಂಡ ಹೋಗ್ಬೇಕ್. ಈಗ ಏನೋ ತಪ್ಪ ಪಡಿ ಮಕ್ಳು ಮಾಡಿದ್ರ ಈಗ ನೀವು ಸಹಿಸ್ಕೊಂಡ್ ಹೋಗ್ಬೇಕು, ನಾವು ಸಹಿಸ್ಕೊಂಡ್ ಹೋಗ್ಬೇಕ್ರಿ.
ಹಾ ಹೌದೌದೌದು ಹೌದೌದಲ್ಲ.
ಹೌದಿಲ್ರಿ? ಆಯ್ತಲ್ರಿ, ನಾಳೆ ಕರ್ಕೊಂಡ್ ಬರ್ತೇನ್ರಿ.
ಕಳ್ಸ್ಕೊಡ್ತಮ್ಮ. ಸುಳ್ಳೆ ತವ್ರ ಮನೆಗೆ ಎಷ್ಟು ದಿವಸ ಇರ್ತಾಳ?
ಯಾಕ ಹೋಗಲ್ಲಕ್ಕಲ್ರಿ, ಯಾಕ ಹೋಗಲ್ಲಕ್ಕ?
ಹಾ ಇರ್ಲಿ, ಆಕಿ ಅಂದ್ರ ನಡಿತೈತಿ ಮಗ ಸರಿ ನನ್ಗೂ.
ಹೌದ್ ಹೌದ್.
ಏನ್ ಹಾಕಿರ್ತೈತಿ ಸಾಂದ್ ಒಂದು ದೊಡ್ಡ ಹಾಕಿರ್ತೈತಿ, ತಲೆ ಕೆಡಿಸ್ಕೋಬೇಡ. ಹ್ಮ್ ಹೆಂಗ್ ಮಾಡ್ತಿಪ್ಪ? ನಾಳೆ ಮುಂಜಾನೆ ಕಳಿಸ್ತೆ.
ಆಯ್ತ್ ಆಯ್ತ್, ಕರ್ಕೊಂಡ್ ಬರ್ತೇನ್ರಿ. ಗಂಡನತ್ರು ಏನು ಹೇಳಿಲ್ರಿ ಆಕಿ.
ಹ್ಮ್
ಈಗ ಆಕಿ ಗಂಡನು ಫೋನ್ ಹಚ್ಚಿದ್ದ, ಕಳ್ಸ್ ಮಾವ ಕಳ್ಸ್ ಮಾವ ಅಂತ ಹೇಳಿ.
ಹಾ ಹಾ
ಅದಕ್ಕ ನೀವ ಒಂದ್ ಸ್ವಲ್ಪ ಬಾಳ ಜಗಳ ತೆಗಿತೀರತ್ತ
ಏನ್ ನಮಗೂ ವಯಸ್ಸಾಗೈತಲ್ಲಪ್ಪ, ಏನ್ರಿ ಏನ್ರ ಹತ್ತಿರ್ತೇವೆ, ಸಹಿಸ್ಕೊಂಡ್ ಹೋಗೋದು, ಮತ್ತೆ ಏನ್ ಮಾಡೋದು, ಇರೋದಲ್ಲ. ಕಳ್ಸ್ಕೊಡ.
ನೋಡ್ರಿ. ನೀವ ಅಟ್ಟಿಸ್ಕೊಂಡ್ ಹೋಗ್ಲಾರ್ದ, ಹಿರಿಯರ್ ಅಟ್ಟಿಸ್ಕೊಂಡ್ ಹೋಗ್ಲಾರ್ದ ಸಣ್ಣವ್ರ ಹೆಂಗ್ ಅಟ್ಟಿಸ್ಕೊಂಡ್ ಹೋಗ್ತಾರ್ರಿ?
ಹೌದ್ ಹೌದ್ ಹೌದ.
ನೀವ ಒಂದ್ ಸ್ವಲ್ಪ ಹೊಟ್ಟೆಗ್ ಹಾಕೊಂಡ್ ಹೋಗ್ರಿ.
ಹಾಕೊಳ್ಳೋಣ ಹಾಕೊಳ್ಳೋಣ ಹಾಕೊಳ್ಳೋಣ, ಹೊಟ್ಟೆ ಪೂರಾ ಹಾಕೊಳ್ಳೋಣ.
ಆಯ್ತ್ ಆಯ್ತ್ರಿ, ಕರ್ಕೊಂಡ್ ಬರ್ತ ನೋಡ್ರಿ ನಾಳೆಗೆ.
ಹಾ ಕರ್ಕೊಂಬಾ ತಮ್ಮ.
ಹ್ಮ್ ಹೇಳ್ರಿ, ನಮಸ್ಕಾರ.
ಹಾ ನಮಸ್ಕಾರ ನಮಸ್ಕಾರ.
ಬಾರೋ ಬಾ. ಈಗ ನೋಡಿ ಹೆಂಗ್ ಚಿತ್ರ ಚೆನ್ನಮ್ಮನಗತ್ಲ ಕಾಣ್ತಿ ನೋಡು, ಈ ಸೀರೆ ಮ್ಯಾಗ ಹೆಂಗ್ ಕಾಣ್ತಿ. ಹೌದ ಹೌದ, ಇದೇನಿದೆ?
ಏನು
ಒಂದ್ ಕೈಯಾಗ ಬಳಿ ಇಟ್ಕೊಂಡು ಇನ್ನೊಂದ್ ಕೈಯಾಗ ಬಳಿನೇ ಇಲ್ಲ.
ಯಪ್ಪ ಇದು ವಾಚ್
ಎರಡು ಕೈ ಬಳಿ ಹಾಕೋರು ನೀನ್. ಅವ್ನಿಗೆ ಹಂಗೆ ಮನೆಗೆ ಹೋಗ್ಬೇಕಾರ ಹೆಂಗ್ ಇರ್ಬೇಕ ನೀ?
ಟೈಮ್ ನೋಡೋಣ, ರೀಲ್ಸ್ ಮಾಡಕ್ ಬರುತ್ ಬಾ, ಟೈಮ್ ಗೊತ್ತಾಗತ್ ನಿಂಗೆ ಗೊತ್ತಾಗಲ್ವಾ?
ಏ ನಿನ್ನ ಅವನು ಏನ್ ರೀಲ್ಸ್ ಮಾರಾಕಿದೀವ?
ಯಪ್ಪ ನಾ ಈ ಸಲ ಹೇಳ್ತೀನಿ ನೋಡ, ಅವೇನಾರ ಮುದಾಡ ಅನ್ನ ತಿಳ್ಕೊನಿ ನಡ್ದು ಗುದ್ ಬಿಡಕ್ ಮತ್ತ ಈ ಸಲ.
ಅವ್ರನ್ನ ತಗೊಂಡ್ ಏನ್ ಮಾಡ್ತೀನಿ? ನಿನ್ ಗಂಡರ ಚಲೋ ಅದಾನ ಇಲ್ಲ?
ಅವ್ ಹೆಂಗ್ ಹೆಸ್ರಲ್ಲಕ್ಕ ನಾ ಹೇಳ್ತೀನಿ, ನಾವ್ ಏನಾರ ಅಂದ್ರೆ ಹೊರ ಬಿಡಾಕ್ ನಾ ಸ್ವಚ್ಛ.
ತಂಗಿ ಮಾವದಾನ, ಹಂಗೇನು ಮಾಡಕ್ ಹೋಗ್ಬಾರ್ದು.
ಮತ್ತೆ ಹೋಲ್ ಬಿಡು, ನಿನ್ನ ಬಸ್ ಸ್ಟ್ಯಾಂಡ್ ಹೇಳಿಲ್ಲ, ನಂದು ಮೊಬೈಲ್ ರಿಚಾರ್ಜ್ ಖಾಲಿ ಆಗೈತಪ್ಪ, ಮತ್ ನಾ ಹಾಕಿಸ್ಬೇಕು ನೋಡು.
ಹ್ಮ್ ಹಾಕಿಸ್ತೀನಿ, ಅದನ್ನ ಯಾಕೆ ಇದು ಮಾಡ್ತಿ?
ನೀ ಹಾಕಿಸ್ಬೇಕಂದ್ರ ಹೊತ್ತಂದ್ರ ಮತ್ತೆ ಓಡ್ ಬಂದ್ಬಿಡಕ್ ಊರಿಗೆ.
ಹೋತು ಸಾಕಾಗಿ ಹೋತ್ ಹೋಗುವ. ನಿನ್ನ ಸಣ್ಣಕ್ಕಿದ್ದಾಗ ಲಗ್ನ ಮಾಡಿ ಕೊಟ್ಟಿದ್ ನಂದ ತಪ್ಪಾಗಿ ಹೋತು.
ನಾ ಹೋತ್ ನಾ ಮತ್ತೆ ಈಗ ಹಾಕ್ಸ್ತಿಲ್ಲ
ಹಾಕತ್ನ ಅಂದೆ ನಡಿ ಚಾರ್ಜ.
ಬಾ. ನೀವು ಹಿಂಗ್ ಹಿಂಗ್ ತೀದ್ ತೀದ್ ಹೇಳ್ಬೇಕು ಮುದಾಡಾಗಿ, ಮತ್ತೆ ನನ್ ಮಗಳಿಗೆ ಏನೊಂದ್ ಬರತ್ತೆ.
ಮಾವದಾನ ತಂಗಿ, ಹಂಗೆಲ್ಲ ಮಾಡಕ್
ಯಾವ ಯಾವ ಮಾಮ ಮಾವ ಇಲ್ಲ ಗಾವ ಇಲ್ಲ, ಬಾ ನೀ ಹೇಳ್ತೀನಿ ನಾ ಹೇಳ್ತೀನಿ ನೋಡ ಬಾ.
ಇರ್ಬೇಕು. ಮಾವ ಯಾ ನಾ ಹೇಳು ತಿಳ್ಕೊ, ಒಂದ್ ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು.
ಹ್ಮ್ ಹ್ಮ್
ಏನ ನೋಡುವ, ಯಾವತ್ತು ಮಾವನ ಜೋಡಿ ಜಗಳ ಮಾಡಿದ್ರೆ ಉಪಯೋಗ ಅಲ್ಲ. ಯಾರು ಹೇಳಿದ್ರು ಮಾವ ಸೊಸಿ ಮಾವ ಸೊಸಿ ಅಂತ ಹೇಳ್ಕಿರ್ತಾರ. ಅದಕ್ಕೆ ಗಂಡನ ಚಲೋ ಅದಾನಿಲ್ಲ. ಹಾ
ಅವ ಚಲೋ ಅದಾನ್ ಬಿಡಪ್ಪ.
ಏ ಗಂಡನ ಜೋಡಿ ಚಂದ ಸಂಸಾರ ಮಾಡ್ಕೊಂತೀನಿ, ಮತ್ತೆ ಯಾಕೆ ಅದನ್ನ ಇದು ಮಾಡ್ತೀವಿ?
ನೀ ಹೇಳಿದ ಹೇಳ್ತೀನ, ಬರೀ ಹೊಂದ್ಕೊಂಡ್ ಹೋಗ್ಬೇಕು, ಸಂಸಾರ ಮಾಡ್ಬೇಕಂತ ಅವ್ರ ನನಗೆ ಹೇಳ್ತೀನ. ಅವ್ರಿಗೆ ಕುಂದ್ರಿಸಿ ಊಟ ಹಾಕಿಗೆ ಚಾ ಕೊಡು ಮಾಡಿ ಆಕಿ ಬಜ್ಜಿ ತಂದ್ ಕೊಡು ಅಂತ ಏನಾರ ಹೇಳ್ತೀನಿ. ಬರೀ ನನಗೆ ಹೇಳ್ತಿ ಎಲ್ಲಾನು ಮಾಡ್ಕೊಡತ್ತೆ.
ಅವನು ಹೌದ್ ಮತ್ ಮಾಡಬೇಕು, ಸೊಸಿ ಅನ್ನೋದು ಕೇಳೋರು ಅವ್ರು.
ಮಾಡವಂತ್ರ ಅವ್ರ ಹೊಸ ಹೇಳ್ತಾನ.
ಏ ಇವನು ಅವನು ಎಲ್ಲ ಸ್ವಸ್ಥರು ಹಿಂಗ ಮಾಡಿದ್ರೆ ಸಂಸಾರ ಆಕ್ಕವನ.
ಯಪ್ಪ, ನಿನಗೊಬ್ರು ಯಾರು ಇಲ್ಲ ಮನ್ಯಾಗಲ್ಲಿ, ನೀನು ಒಬ್ಳ ಇರ್ತಿ. ಸುಮ್ ಅವ್ರಿಗೆ ಮಾಡ್ದಂಗತ್ತ ನನಗೂ ಮಾಡ್ದಂಗತ್ತ. ಸುಮ್ ಇಲ್ಲೇ ಇದ್ಬಿಟ್ ನೀನು ಯಾಕೆ ವಿಚಾರ ಮಾಡ್ತಿ? ಎಲ್ಲ ರೊಕ್ಕನ ಹೋಯ್ತು ನಮ್ಗ.
ನೋಡುವ, ಯಾರು ಎಲ್ಲಿರ್ಬೇಕು ಅಲ್ಲಿದ್ರೆ ಚಂದ. ಹೆಣ್ಣು ಮಕ್ಕಳು ಗಂಡನ ಮನ್ಯಾಗಿದ್ರೆ ಚಂದ. ಅದಕ್ಕ ಈಗ ತವ್ರ ಮನ್ಯಾಗಿದ್ರೆ ಮಂದಿ ಏನು ತಿಳ್ಕೊತಾರ, ಅಪಾರ್ಥ ತಿಳ್ಕೊತಾರ ಇಲ್ಲ?
ಯಪ್ಪ, ಮಂದ್ ತಿಳ್ಕೊತಾರ, ಮಂದ್ ಮಾತಾಡ್ತಾರ ನೀನು. ಈಗ ಹೊಡೆದು ನನ್ ದೊಡ್ಡಕ್ಕೆ ಮಾಡಿಲ್ಲ, ಮತ್ತ ಅವಾಗ ಯಾಕೆ ಹೆಂಗ್ ಹೊಡೆದ್ ಕೇಳಾರ, ಈಗ ಯಾಕೆ ಹೆಂಗ್ ನಡ್ದಿ, ಮನ್ಯಾಗ ಯಾಕೆ ಬಂದೈತಿ ಯಾಕೆ ಹೇಳ್ತಾರ ಅವ್ರು?
ಏ ನೀನವನು ಯಾಕಂದ್ರೆ ಮಾತಾಡಕ್ ಹೋದ ನಡಿ ಹೋಗೋಣ.
ನೀನು ಉಪ್ಪಟ್ಟು ಮಾತಾಡ್ತೀನಿ ಮಾತಾಡ್ತೀನ.
ಏ ನೀನ ಹೋಗ. ಹೆಣ್ಣು ಯಾಕೆ ಕಡ್ದಿ, ಗಂಡ ಯಾಕೆ ಕಡ್ದಿ, ಏನ್ ಹೊಟ್ಟಾಗಿದ್ದಾಗ ಏನ್ ಹೆಣ್ಣ ಗಂಡ ಗುರ್ತಾಗತ್ತನ?
ಸ್ವಚ್ಛ ಹೇಳ್ತೀನಿ ಮತ್ತ ಮುದಡೇನ ಅಂದ್ರೆ ಗುದ್ದ ಬಂದ್ ಬಿಡಾಕ ನಾ ಮತ್ತೆ.
ಸ್ವಾಮಿ ನಡಿ.
ಹಾ ಹೇಳ್ತೀನಿ ನೋಡಿ
ಏ ನಾವು ಸುಮ್ಮನೆ ಎರಡು ಸತ್ಕೊಂಡ್ ಕುಂದಿರ್ತೀನ.
ಬಾ ಸುಮ್ ಬಾ ನೀನ.
ಏ ಹೊಳ್ಳೆ ಮೇಲೆ ಅದನ್ನ ಮಾತಾಡಕ್ ಹೋಗ್ಬೇಡ, ಬೆಟ್ಟ ಬರ್ತೀನಿ ಒಂದು.
ನೋಡಿ
ಏ ನಿನ್ನ ಅವನು ಹೋಗ, ಹಂಗಿರ್ಬೇಕು ಹಂಗಿರ್ಬೇಕು. ನಮಸ್ಕಾರ ರೀ.
ನೋಡಪ್ಪ, ನಿನ್ನ ಮಣ್ಣನ ಹೆಣ್ಮಕ್ಳು ನಡೀರುತ್ತೆ
ಬಂದ್ ಕೂಡಲೇ ಚಾಲೂನ ಆತರ ಇಲ್ಲ?
ಅಲ್ಲ ಮಾತಮ್ಮ ನೋಡ ಹ್ಯಾಂಗ
ಇರೋಲ್ಲಕ್ರಿ ಒಂದ್ ಸ್ವಲ್ಪ ಇರೋಲ್ಲಕ್ಕ ಒಂದ್ ಸ್ವಲ್ಪ ಸಮಾಧಾನ ಶಾಂತ ರೀತಿಯಿಂದ ಮಾಡ್ರಿ.
ಏನ್ ಅನ್ನೋದು ನೀ ವಿಚಾರ ಮಾಡ.
ಕೌಕ್ ಅನ್ಕೊಂಡೆ ಕುಯ್ಕ್ ಅನ್ಕೊಂಡೆ ಹಿಂಗ್ ಜಗಳ ಚಾಲು ಆಕತಿ.
ಏನ್ ಮಾಡವ ಆಯ್ತು ಮತ್ತ
ಯಾವ ಒಳಗ್ ಹೋಗ.
ಯಪ್ಪ, ನಾ ಬಂದವ ಅವ ನೀರ್ ತಂದ್ ಕೊಡ್ಬೇಕ ಈಗ ನಮಗ ಬರ್ರಿ ಅಂತೇಳಿ.
ಹಂಗ್ಯಾಂಗ ಮಾವುಗಳು ಹೆಂಗ್ ನೀರ್ ತಂದು ಕೊಡ್ತಾರ? ತಗೊಂಡ್ ಹೋಗಿ ಕೈಚೀಲ ತಗೊಂಡ್ ಹೋಗು, ಒಳಗಿಡು, ನೀರ್ ತಗೊಂಬ ಹೋಗ, ಎದ್ದು ಹೋಗ. ನಿನ್ನ ಅವನು ಹೆಂಗ ಹೋಗ, ಶಾಣೆ ಬಾಳ ಗುಣಿ
ಐತ್ ನಿನ್.
ನಡಿಯವ.
ಹೆಂಗ ಬಾಳೆ ಮಾಡ್ಕೊತೀನಿ ಗುರ್ತಾಗೋದಿಲ್ಲ ಅವನ.
ಮೊದಲ್ ನೀವು ಕಲಿಸ್ಕೊಟ್ಟಿದ್ರೆಲ್ಲ ಸುದ್ದ ಆಗ್ತಿತ್ತು, ಮೊದಲ್ ನೀವು ಸುದ್ದ ಆಗ್ತಿಲ್ಲ.
ಇರ್ಲಿ ಹೇಳ್ರಿ, ಆಗುದ ಸಣ್ಣ ಅದಾವ,
ಅಲ್ಲೋ ತಮ್ಮ ಹಿಂಗ್ ನೋಡ್, ನಿನ್ ಮುಂದೆ ಹಿಂಗ್ ಮಾಡ್ತಾಳ, ನೀ ಇರ್ಲಾರ್ದಾಗ ಹೆಂಗ್ ಮಾಡ್ಬಾರ್ದು ಹೇಳ?
ಸಣ್ಣ ಅದಾವ್ರಿ.
ಹಾ ಮತ್ತೆ
ನೀವ ತಿದ್ಕಿರಂದ ಬುದ್ಧಿ ಹೇಳ್ಕಿರಂದ ಇದು ಮಾಡ್ಕೊಂಡ್ ಹೋಗುದ್ರಿ. ಮತ್ ಏನ್ ಮಾಡುದಿನ ಈಗ ನಾವು ನೀವು ಹೊಟ್ಟೆಗೆ ಹಾಕೊಳ್ಳಾರ್ದ ಮತ್ತೆ ಯಾರು ಹೊಟ್ಟೆಗೆ ಹಾಕೋತಾರ?
ಅದ್ ಖರೆ ತಮ್ಮ, ಏಟ ತಾಕೋಕ್ ಹೊಟ್ಟೆ ತುಂಬಿನೇನು ಉಲ್ಟಿ ಹೊಡಿದೆ ಏನು?
ನೋಡ್ರಿ ಹಿರಿಯರ, ಮಗಳ ತಂದ ನಿಮ್ ಮನೆಗೆ ಹಚ್ಚಿನಿ, ಆ ಕುಡ್ಗೋಲ ಕುಂಬಳಕಾಯಿ ನಿಮ್ ಕೈಯಾಗೈತಿ.
ಹ್ಮ್
ಹೆಂಗ್ ಸಂಸಾರ ಮಾಡ್ಕೊಂತ ಅನ್ನೋದು ನಿಮಗ್ ಗುರ್ತ, ಹೌದು ಅಲ್ಲ ಅನ್ನೋದು ನಿಮಗ್ ಗುರ್ತ.
ಹ್ಮ್
ಒಂದು ತಪ್ಪಾದ್ರೂ ಆಗುದ, ಒಪ್ಪಾದ್ರೂ ಆಗುದ, ಚಂದಗ ಬಾಳೆ ಮಾಡ್ಕೊಂಡ್ ತಿನ್ನೋದು ನಿಮ್ ಜವಾಬ್ದಾರಿ ಐತಿ. ನಂದ್ ಏನೈತಿ, ಒಂದ್ ಹುಡುಗಿ ಸಾಣದು ಅದು ಒಂದು ಹೆಚ್ಚು ಆಗುದು, ಒಂದ್ ಕಮ್ಮಿ ಆಗುದು, ಹೊಟ್ಟೆಗೆ ಹಾಕೊಂಡ್ ಹೋಗುದು ನಿಮ್ದಾರಿ. ನಾ ಬರ್ತೇನ್ರಿ ಹಂಗ್ರ.
ಇನ್ನೇನ್ ಮಾಡ, ಬರೀ ಬಂದಿ ಹೊತ್ತಾಗೈತಿ, ಸ್ವಲ್ಪ ಚಿಕನ್ ಗಿಕನ್ ತರ್ಸಿ ಊಟ ಗೀಟ ಮಾಡ್ಕೊಂಡ್ ಹೋಗಾಕತ್ತಲ್ಲ.
ಹ್ಞೂ ಬ್ಯಾಡ್ರಿ, ನಮಗೂ ನೀರ್ ಹಾಸೋದು ಐತಿ, ಗದ್ಲದಾವು.
ಹ್ಮ್ ಹ್ಮ್
ಹಂಗ ಖಾಲಿ ಇದ್ನಂದ್ರ ನಾ ಎಲ್ಲ ನಿಂದಿರ್ತಿದ್ನಿ.
ಹ್ಮ್
ನೀರ್ ಹಾಸೋದೈತಿ. ಏನ್ ದೂರ ಎಡಿ ಬಿದ್ರ ನಮ್ಮೂರ
ಬರಬರ ಇಲ್ಲ, ಬರುದ ಅಪ್ರೂಪ್ ಬರ್ತೀವಿ, ವಾರಕ್ಕೊಮ್ಮೆ ಬರ್ತಿರ್ತೀವಿ ಅಪ್ರೂಪಕ್ಕೊಮ್ಮೆ.
ಏನ್ ಹೇಳ್ರಿ, ಮತ್ ಬರಲ್ರಿ ಹಿರಿಯರ.
ರಾತ್ರಿ ಮತ್ತೆ ಹಳೆ ಬೆಟ್ಟ ಹೋಗ್ತಿದ್ದಲ್ಲ,
ಮನಿ ಹಿರಿಯರ ನೀವು ಇರಾಕನೆ ಹಳೆ ಅಂತ ತಗೊಂಡ್ ಏನ್ ಮಾಡ್ಬೇಕ್ರಿ? ಹಳೆಯನ ಇದ್ರು ಅಟ್ಟ, ಮಗ ಅಂದ್ರು ಅಟ್ಟ, ಹಳೆ ಅಂದ್ರು ಅಟ್ಟ ನಮಗ.
ಖರೆ ಆಗ ಹಂಗಿತ್ತು ತಮ್ಮ, ಈಗ ಏನೈತ್ಲ ಹಳೆ ಹಳೆ ಮಾ ಮಾವನ ಒಳೊಳಗ.
ಏನಿಲ್ರಿ, ಅದನ್ನೇನ್ ತಿಳ್ಕೊಳಕ್ ಹೋಗ್ಬೇಡ್ರಿ, ನಾ ಹೋಗಿ ಬರ್ತೇನ್ರಿ.
ಇಲ್ಲ. ಹ್ಮ್ ಹ್ಮ್ ನಡಿ ನಡಿ.
ದೋಸ್ತ, ಮತ್ತ ತಂಗಿನೂ ಕರ್ಕೊಂಬಂದಾರ ಮನ್ಯಾಗ. ನಿಮ್ಮ ಅಪ್ಪ ಸ್ವಲ್ಪ ತಿಳಿಸಿ ಬುದ್ಧಿ ತಂಗಿ ನೀನ ಸಣ್ಣಕ್ಕಿದಾಳ, ನೀನ ಸಂಭಾಳ್ಸ್ಕೊಂಡ್ ಹೋಗ್ಬೇಕಪ್ಪ ಎಲ್ಲ.
ಕರ್ಕೊಂಡ್ ಬಂದಿದ್ದೇನು ನೋಡಿ ಎಲ್ಲಿ?
ಹಾ, ಈಗ ಕರ್ಕೊಂಬಂದಾರ ನೋಡಿದೆ ನಾನು.
ಹಾ ಹಾ ಬರ್ತನ ಅಂದಿದ್ರಿ, ಇವತ್ತ ಬಂದಾರ ನಂಗಾರ.
ಹಾ, ಬಂದಾರ, ಸ್ವಲ್ಪ ನೀನ ಸಂಭಾಳ್ಸ್ಕೊಂಡ್ ಹೋಗ್.
ನೋಡ, ಈಗ ನನ್ ಹೆಂಡತಿಗೆ ಏನಾರ ಆತನ ಆಕಿ ಸಿಟ್ಟು ತಿಳ್ಕೊತಾಳ, ನಮ್ಮ ಅಪ್ಪ ಏನಾರ ಆತೀನಿ ಅವ್ನು ಸಿಟ್ಟು ತಿಳ್ಕೊತಾನ.
ಹ್ಮ್. ಹಾ,
ಈ ಕಡೆ ನಮಗ ನುಂಗಾಕು ಬರಂಗಿಲ್ಲ, ಉಳಾಕು ಬರ್ಲಾರ್ದಂಗ ಆಗೈತಿ.
ಈಗ ನೋಡು, ಇಂಥ ಕಾಲದಾಗ ಹೆಣ್ ಸಿಗ್ಬೇಕಂದ್ರ ನಶೀಬ್ ಆಗೈತ್ ನಿಮ್ದ. ಸ್ವಲ್ಪ ನೋಡಿ ತಿಳ್ಕೊಂಡ್ ಇದು ಮಾಡ್ಕೋ.
ಇಲ್ಲ ಬರಾಬರಿ ಆತ, ನನ್ನ ಕಡೆ ಏನೋ ಸಮಸ್ಯೆನೇ ಇಲ್ಲ, ಆಕಿ ನನ್ ಜೋಡಿ ಜಗಳ ತೆಗಿಯಂಗೂ ಇಲ್ಲ.
ಇರಲ್ಲಾಕ ತಂಗಿದ ಮಳ ಬುದ್ಧಿ ಇರ್ಬೇಕು, ಆದ್ರ ಸಂಭಾಳ್ಸ್ಕೊಂಡು ನೀನು ಅಪ್ಪಾರಿಗೆ ಹೇಳ್ಕೊಬೇಕು ಮನ್ಯಾಗೆಲ್ಲ, ಹಂಗ ಸಿಟ್ ಸಿಟ್ ಮಾಡ್ಬಾರತ್ ಹೇಳು.
ಆಯ್ತಾಯ್ತು.
ಹ್ಮ್, ಮಾಮಾರ ಬಂದ್ರ ನೋಡ.
ಹಾ ನಮಸ್ಕಾರ ರೀ ಅವ್ರ.
ನಮಸ್ಕಾರ ನಮಸ್ಕಾರ.
ಅಲ್ಲ ಬಂದ್ರಿ ಇದ್ದು ಹೋಗ್ಬೇಕಲ್ರಿ, ಇವತ್ತು ಹೊಂಟ ಬಿಟ್ರಿ ಹಂಗೆ?
ಎಲ್ಲಪ್ಪ ನೀರ್ ಹಸುದೈತಿ, ಒಂದ್ ಸ್ವಲ್ಪ ತೊಂದ್ರೆ ಐತಿ, ಹೇಳಿ ಬಂದನ ಅಪ್ಪಾರಿಗೆ.
ಹ್ಮ್
ಹೇಳ್ ಕಿರಂದ ಕಳಿಸಿ ಬಂದನ ಮಗಳನ್ನ ಕಳಿಸಿ ಎಲ್ಲ ತರ ಹೇಳಿ ಬಂದನೆ.
ಹ್ಮ್
ನೀನು ನೋಡ್ಕೊಂಡಟ್ಟು ಅಪ್ಪಗಟ್ಟ ಹೇಳು, ಮಗಳಿಗಟ್ಟ ಹೇಳು, ಹುಡುಗಿ ಸಣ್ಣದೈತಿ ನೋಡ್ ಕೇಳಿದ ಎಲ್ಲ ತರ ಮುಗಿಸ್ಕೊಂಡು ಹೋಗುದ್ ನಿಮ್ ಜವಾಬ್ದಾರಿಪ್ಪ.
ಆರಾಮ್ರ ಅದಿರಲ್ರಿ?
ಆರಾಮ್ ದೇವ್.
ಹ್ಮ್ ಅಲ್ಲ ಬಂದೇ ಇಲ್ಲ ಅಲ್ರಿ ಹಾಳೆ ಒಟ್ಟ.
ಏನ್ ಹೊಯ್ ಬರಾಕ್ ಏನೈತಿ ಇಲ್ಲಿ?
ಏನೈತ್ ನಾವ್ ಇದೇ ಅಲ್ರಿ.
ಅದ ಅದೇನಪ್ಪ ಜಗಳ ಆಡ್ಕಿರಂದ ಅವು ಆ ಕಡೆ ನೀವು ಈ ಕಡೆ ಹಿಂಗ ಆತರ ಉಪಯೋಗ ಆಗೋದಿಲ್ಲ. ಅದಕ್ಕಲ್ಲೇ ಈಗ ಅವು ಮೇಳ ಬುದ್ಧಿ ಏನ್ ನಿಮ್ಮ ಅಪ್ಪರ ಎಗಡ್ದಾನ, ಒಂದ್ ಸ್ವಲ್ಪ ಹೇಳಿ ಕೆರಂದ ಕೇಳಿ ಅವಗಟ್ ಹೇಳು, ನೀವು ನನ್ನ ಮಗಳಿಗೆ ಅಟ್ ಹೇಳು, ಆಕಿಗೆ ಹೇಳು ನನ್ನ ಮಗಳ ಹೊತ್ಕೊಂಡ್ ಮಾತಾಡಂಗಿಲ್ಲ, ಆಕಿಗೆ ಹೇಳಿ ಯಾಕಪ್ಪ
ಇಲ್ಲ ನಾನು ಅಪ್ಪ ಹೇಳ್ಕೊತನ್ ಬಿಡ್ರಿ, ನೀವು ಆಕಿ ಮಗಳಿಗೆ ಹೇಳ್ಕೊಂಡಿಟ್ಟ.
ಹಾ ಇಲ್ಲ ಇಲ್ಲ ನಾನು ಎಲ್ಲಾ ತರ ಹೇಳೇನಿ, ಹೇಳ್ಕೇರಿ ನೀವು ಮಾಡೀನಿ, ನೀರ್ ಹಸೋದೈತಿ.
ಹ್ಮ್
ಈಗ ನಾನು ಅವ್ರಿಗೆ ಹೇಳೇನ್ರಿ ಎಲ್ಲಾ ತಿಳಿಸಿ.
ಹೌನ್ರಿ,
ಇರ್ಲಿ ಇರಲಕ್ಕ ಊಟ ಅದು ಮಾಡಿ ಹೋತ್ರಿ ಬರ್ರಿ ಮನಿ.
ಬ್ಯಾಡ್ರಿ, ಮತ್ತ ಬರ್ತೇವ್ರಿ.
ಭಾಳ ದಿವ್ಸಕ್ಕೆ ಬಂದಿರಿ, ಊಟ ಮಾಡಿ ಏನ್ರ ತರ್ಬೇಕು ನೋಡ್ರಿ.
ಬ್ಯಾಡ್ರಿ, ಮತ್ ಬರ್ತೇವೆ. ಬ್ಯಾಡ್ರಿ ಬ್ಯಾಡ್ರಿ, ಏನು ಬ್ಯಾಡ, ಮತ್ ಬರ್ತೇವ್ರಿ. ಮತ್ ಬರೋಣ ಏನ್ ದೊಡ್ಡದಾಗೈತಿ?
ನೋಡ್ರಿ, ಯಾಕ ಬಂದ್ ಹೋಗ ನಮಗೂ ಹಾಳಾಕೈತಿ.
ಏ ಏನಿಲ್ಲ, ಅದನ್ನೇನ್ ತಿಳ್ಕೊಳಕ್ ಏ ಏನಿಲ್ಲ, ಒಗಟಿಗೆ ಇದು ಮಾಡ್ತೀನಿ.
ಏನ್ ಚಿಂತೆದು ಮಾಡ್ಕೋಬೇಡ್ರಿ, ಅವೆಲ್ಲ ಅಚ್ಚುಕಟ್ಟಾಗಿ ನೋಡ್ಕೊತಾರ, ತಲೆ ಕೆಡಿಸ್ಕೋಬೇಡ್ರಿ. ಹಾ, ನಮಸ್ಕಾರ.
ಏ ಗುಂಡವ, ಗುಂಡವ, ಚಾ ಮಾಡ್ಕೊಂಬಾರ ಒಂದ್ ಕಪ್.
ಏನಿಲ್ಲ, ಮರಾನ ಚಲನ ಆತನ ಚಾ ಮಾಡ್ಕೊಂಬ, ನೀರ್ ತಗೊಂಬ, ರೊಟ್ಟಿ ತಗೊಂಬ ಅಂತ ಹೇಳಿ.
ಒಂದ್ ಕಪ್ ಚಾ ಮಾಡ್ಕೊಂಬಾರ. ಯಾಕೆ ಎದುರಾಡ್ತಿ?
ಚಾ ಸಂಜೆ ಮಾಡ್ತಾ ಟೈಮ್ ಆಗಿಲ್ಲ, ಈಗೇನ ಎರಡಾಗೈತಿ.
ನೋಡುವ ಏನ್ ತಿಳ್ತೈತ್ ಮಾಡ್, ಮತ್ ಹೇಳಿದ್ರು ಮತ್ ಒದರಾಡ್ತೈತಿ ಹೇಳ್ತಿ. ಒಂದ್ ಕಪ್ ಚಾ ಮಾಡ್ಕೊಂಡ್ ಬರೋ ಕಿಮ್ಮತ್ ಆಗೋದು ನಿಂಗೆ ಏನ್ ಮಾಡ್ತಿ?
ಅಲ್ಲ, ನನಗ್ ಹೇಳೋ ಬದ್ಲಿ ನೀನ ಮಾಡ್ಕೊಂಡ್ರೆ ಹೆಂಗ ಆಗತ್ತಂದ್ರ ನನ್ಗೊಂದ್ ಕಪ್ಪ ನಿನ್ನೊಂದ್ ಕಪ್ಪ ಏನ ಮಾಡ್ಕೊಟ್ರ ಆಗತ್ತಿಲ್ಲ.
ನಿಮ್ಮ ಅಪ್ಪ ಏ ಹಾಕ್ತಾನ ಏನಿಲ್ಲ, ತಂದ್ ಬಿಟ್ಟು ಹೋಗ.
ನೀ ಏನ ತೊಗೊಂಬಾರ, ನಮ್ಮ ಅಪ್ಪ ಕರ್ಕೊಂಬ, ಅದು ಕರ್ಕೊಂಬ ಅಂತ ಫೋನ್ ಹಚ್ಚಿ ಬರಾನ ಮತ್ತ್ ಕರ್ಕೊಂಬ.
ನನಗೊಂದ್ ಕಪ್ ಚಾ ಮಾಡಿ ನಿಮ್ಮ ಅಪ್ಪನ ಮೇಲೆ ಏನಾಗ್ತದ?
ನಮ್ಮ ಅಪ್ಪನ ತಂದೆ ಹೋದ ನೀನ.
ಮತ್ತೇನು ಏನು
ನಮ್ಮ ಅಪ್ಪ ಮುದಡ ಐತಿ,
ನೀನ್ ಬಿಡುದಿಲ್ಲ, ಬರ್ಲಿ ಗಂಡ ಬಿಡುದಿಲ್ಲ.
ಏ ಹೊರಗ್ ಬಂದ್ ಮತ್ತ್ ಬಾಯ್ ಮಾಡತ್ತ ಮಂದಿ ಕುಡ್ಸಿ
ಏನ
ಬಾಯ್ ಮಾಡಿ ಮಂದಿ ಕುಡ್ಸಿ ಚುಚ್ಚ ಬಿಡ್ತಾರ ಅದ್ಕೆ.
ಅದು
ಬಾಯ್ ಮುಚ್ಚ,
ನನಗದು ಗೊತ್ತಿಲ್ಲ, ಬಿಡಲ್ಲ ಆಗಿಲ್ಲ.
ಬಾಯ್ ಮುಚ್ಚ, ಬಾಯ್ ಮುಚ್ಚ, ಬಾಯ್ ಮುಚ್ಚ.
ಸಾಲ ಕೊಟ್ರೆ ಕಲಿಗೆ ಇರ್ತತ್ತೆ.
ಈಗ ಹೇಳ್ತ ನೋಡಿಲ್ಲ, ಬಾಯ್ ಮುಚ್ಚ.
ಏ ಓ ನೋಡಿ ನೋಡಿ ಈ ಪಾವ್ಕುಲ ಅದನ್ನ ಕೇಳ್ಕೇಸಿ ನನಗೆ ಜಿಗಾಡತ್ತೆ ನನಗ.
ಪಾಕಿಲ ಈಕ್ಲ ಏನಿಲ್ಲ. ಬಾ ಮಗಳ, ಇವತ್ ಹೊರಗ್ ಬಂದ್ ನಿಂತ್ ಮಂದಿ ಕುಡ್ಸಿ ಅಂತ ಹೇಳಿ ಕೂಡ್ಸಿ ಅನ್ನೋ ಕಾರಣಕ್ಕಾಗಿ ಒಳಗ್ ಹೊಂಟಿನಿ. ಸಂಜೆ ಹೊಟ್ಟಿ ಕೇಳಾಕ್ ಬಾ
ಏ ಹೋಗ್ ಹೋಗ್ ಹೋಗ ಹೋಗ್ ನೋಡಿ ನೋಡ.
ಬಾಯ್. ಸಂಜೆ ಚಾ ಬೇಕಂತ ಹೇಳಿ
ನಿನ್ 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 ವಯಸ್ಸು ದಾಟಿ ಹೋಗಿಲ್ಲ, ಬನ್ನಿ ನಿನಗೆ.
ನೀನ್ ಒಂದಿನ ಒಂದಿನ ಆರ್ ಅಡಿ ಮೂರ್ ಅಡಿ ಜಗಳ ಮುಸ್ತೀನಿ.
ಆ ನಿನಗೂ ಐತೆ, ಯಾರಿಗೂ ತಪ್ಪಿದಲ್ಲ. ಹೋಗ ಹೋಗ. ಏ ತಲೆ ಕೊಟ್ರೆ ತಲೆಗೆ ಇರ್ತತ್ತೆ. ಈಗ ಮರ ನಾ ಕೇಳಿಲ್ಲ. ಇಪ್ಪತ್ತು ಸಲ ಫೋನ್ ಹಚ್ಚ ಕರಿಸ್ಕೇಸಿಂದ ನನ್ನ ಮತ್ತು ಹಳ್ಳಿಯಲ್ಲಿ ನಿಗುರಿಡಂಗ್ ಕಾಣ್ತಾರ. ಅಲ್ಲ ಚಲೋ ಆಗ್ಯಾಳ ಚಲೋ ಆಗ್ಯಾಳ ಅಂತ ಹೇಳಿ ಕೇಸಿಂದ ಕರ್ಕೊಂಡ್ ಬಂದ್ಬಿಟ್ರು. ಏನ್ ಮಾಡ್ತಾರ ಇವ್ರು ಎಲ್ಲಾ ಕೂಡ ನನ್ ಮೂರಾರು ಅಡಿ ಹೇಳತ್ತಾಳ, ಅದು ಖರೆ ಮಾಡ್ತಾರೇನು ಗೊತ್ತಾಗೋದು. ಬರ್ಲಿ ಅವ್ನ್ ಗುಳಿ ತೊಗೊಂಬರಕ್ ಹೋದಂಗ ಇನ್ನೂ ಬಂದಿಲ್ಲ, ಬರ್ಲಿ.
ಏನು ಇನ್ನ ಬರುದೇನೋ, ಈಗ ಬಂದಿನಿ. ನಮ್ಮ ಅಪ್ಪರ ಹೋಗಿಲ್ಲ, ಅರ್ಧ ತಾಸ ಆಗಿಲ್ಲ. ಆರೆ ಜಗಳ ತಗೋ ನೀವು ನೋಡ. ನೀನ್ ಇವತ್ ಸಲ ಬಿಟ್ಟಿದ್ರೆ ಕೊಂದ ಬಿಡ್ತಿದ್ ನೀನು. ಊರ್ ಮಂದಿ ಮುಂದ್ ಎಲ್ಲಾರ ಮುಂದೆ ನಾನ ಬಡಿತೀನಿ, ನಾನ ಮಾಡ್ತೀನಿ, ಜಗಳ ಮಾಡ್ತೀನಿ. ನೀವ ಮಾಡಿದ್ ಯಾರಿಗ್ ಗೊತ್ತಿರ್ಲಿ ಜಗಳ. ಬರ್ಲಿ ಇವತ್ತು ಕೂಡ್ ಮಾಡಕ ಅಡಿಗೆ ಮಾಡಂಗಿಲ್ಲ ಏನು, ಸಾಕಾಗೈತಿ
ಕಪ್ ಚಾ ಮಾಡ್ಕೊಡ ಮಾಡ್ಕೊಳ್ಳೋಕೆ ಬರ್ಲ ಬರ್ಲಿ.
ಯಪ್ಪ
ಬಂದಪ್ಪ ರಾಜಕುಮಾರ ಬಾ.
ಅಲ್ಲ ಬಂದಾಗತ್ತಲ್ಲ
ಬಂದಾಳ ನೋಡಪ್ಪ, ಬರು ಬರು ಪುರ್ಸತ್ತಿಲ್ಲಿ ಇಡೀ ಹಚ್ಚಿ ಬಿಟ್ಟಾಳ ನನಗೆ.
ಏನಾತಪ್ಪ ಬರೋಣ ಮತ್ತೆ ಚಲೋ
ನೋಡಪ್ಪ, ಹಂಗ ಕಪ್ ಚಾ ಮಾಡ್ಕೊಡಂದ್ರ ಆಗೋದು, ಏನ್ ಮಾಡ್ಲಿ ಹೇಳ ನನ್.
ಹೇಳ್ತಾನ ಆಕಿ ಮಾಡಿ ಕೊಡ್ತಾಳೆ, ನೀನು ಸಮಾಧಾನದಿಂದ ಕೇಳೊಂದಿಟ.
ಸಮಾಧಾನ ಏಟ್ ಕೇಳ್ಬೇಕು ತಮ್ಮ ಮನುಷ್ಯ.
ನೋಡ್ರಿ. ತಪ್ಪ ನಿಂದಿಟ್ಕೊಂಡ ನನ್ ಮ್ಯಾಗ ಹೇಳಕ್ ಹೋಗ್ಬೇಡ್ರಿ. ಇನ್ನ ಬಂದ ಮಾಡಿ ತಕೊಂಡಿಲ್ಲ, ಸೀರೆ ಚೇಂಜ್ ಮಾಡಿಲ್ಲ. ಆಲೆ ಬೆಲ್ಲ ಚಾ ಮಾಡ್ಕೊಂಬಾ, ಸಪ್ಪನ್ ಚಾ ಮಾಡ್ಕೊಂಬಾ ಅಂದ್ರ ಐದ್ ನಿಮಿಷ ತಡಾರ ಮಾಡ್ಬೇಕಿಲ್ಲ. ಅದು ಎದಿ ಮ್ಯಾ ತಗೊಂಡ್ ಕೊಡ ಅಂತಂದ್ರ ಎನ್ನ ಕೈಯಾಗ ಏನ್ ಇಪ್ಪತ್ ಸಾವಿರನ?
ಅಲ್ಲಿ ತಮ್ಮ ಮುದುಕ್ ಮನುಷ್ಯ ಅದನ್ನ ಕೇಳಿದ್ರೆ ಏನಾಯ್ತು ಹೇಳ್ತಪ್ಪ?
ಆದ್ರ ಹೇಳೋ ಬದ್ಲಿ ನೀನ ಮಾಡ್ಕೊಂಡ್ ಕುಡಿದ್ರಾಗತ್ಲ ಒಳಗೋಗಿ.
ಮತ್ ನೀ ಯಾಕೆ ಬಂದಿ?
ನಮ್ಮಪ್ಪ ಹೇಳ ನನಗ ನಿನ್ ಗಂಡ ಮಾತು ಅಷ್ಟೇ ಕೇಳ ಅಂತ ಹೇಳಿ.
ಹಾ ಹೋಗ್ ಬನ್ನಿ, ತಗೊಂಡ್ ಬನ್ನಿ, ಹೋಗ.
ನಾ ಯಾಕ ಹೋಗೋಲಿ?
ಏ ಹೋಗ, ಇಲ್ಲಿ ಇರ್ಬೇಡ, ಹೋಗ್ರಿ, ಇಬ್ರು ಗಂಡ ಹೋಗ್ಬಿಡ್ರಿ, ಹೋಗ.
ನೀನು ಹಂಗ ಒಳ್ಳೆ ತಡ ತಗೋ
ಏ ಸುಮ್ಮೇಡ್ರಿ, ನನಗ ಬೈತಾರಲ್ಲ. ಹೋಗ ನಮ್ಮಪ್ಪ ಫೋನ್ ಮತ್ತೆ.
ಹಚ್ಚ ಹೋಗ.
ಫೋನ್ ಹಚ್ಚುದು ಬರೀ ಇದೇ ಆತಲ್ಲ. ಮತ್ತೆ ಒಂದ್ ಒಂದು ಚಾ ಮಾಡ್ಕೊಡು ಅಂದ್ರೆ ಜಗಳ ತೆಗಿಯುವ ಅದಕ್ಕೆ
ನೀವು ತೊಂಬತ್ತರಾಗ ತೊಂಬತ್ತೇಳು ಪರ್ಸೆಂಟ್ ಅವಂದೇ ಕೇಳ್ತ್ರಿ, ಮೂರ್ ಪರ್ಸೆಂಟ್ ನಮ್ದೇ ಕೇಳ್ತ್ರಿ. ಅವ್ನ್ ತಪ್ಪ ಏನ್ ಹೇಳಂಗಿಲ್ಲ ನೀವು.
ಹಿರೇ ಮನುಷ್ಯರ ಒಂದಿಟ್ಟು ನೀನು ತಡ್ಕೊಂಡು ಹೋಗ್ಬೇಕು.
ನೋಡ್ರಿ, ಅವ್ನ್ ಹೇಳ್ತಾನ, ನನ್ನ ಅವ್ನ ಕೈಲಿ ಏನ್ ಮಾಡೋದಿಲ್ಲ. ಆಗಿದ್ರೆ ಇರ್ತಿದ್ರೆ ಇರ ಅಂತ, ಇಲ್ಲ ಮನಿ ಬಿಟ್ಟು ಹೋಗತ್ತೆ.
ನಾ ಯಾಕೋಲ್ಲ ನನ್ನ ಮನೆ ನಾವು ಹೊರಗೆ.
ನಾ ಹೋಗುದಿಲ್ಲ.
ಯಾಕ ಮತ್ ನನಗ್ ಹೋಗತ್ತಿಲ್ಲ ನೀ?
ನೋಡ ನೋಡ್ರಿ, ನಾ ಇದು ಪದೇ ಪದೇ ಮಾತಾಡ್ರೆ ಹೇಳ್ಬೇಕ ಸಾಚಿ ನಾನ್ ಸಿಟ್ಟು ಬರ್ತಾರ ಮತ್ ಮನುಷ್ಯ ಇಲ್ಲ ನೋಡ್ನ.
ನೋಡ್ತಮ್ಮ, ಚಲೋ ತಂದಿದ್ರೆ ಇವ್ರೆ ಇದಕ್ಕೆ ಇಬ್ರು ಕೂಡ ಗಂಡ ಅಂತ ಬೆಟ್ಟ ಗಂಟು ಮುಟ್ಟಿ ಕಟ್ಟಿ ಹೋಗ್ರಿ ನೋಡ್ರಿ.
ಯಾಕ್ ಹೋಗ್ಬೇಕ್ ನಾವ್?
ಯಾಕಮ್ಮ ಮನಿ ನಂದು ಹಚ್ಚಿದೆ?
ಮನಿ ನಿಂದದ್ರ ನಿನ್ ಮಗ ಇಲ್ಲ, ಅವ್ನ್ ಹೇಳ್ತಿ ನಾ ಕಟ್ಕೊಂಡ್ ನನಗ ಅಧಿಕಾರ ಐತಿ.
ನಿಮ್ಮ ಮಗ ಕಟ್ಕೊಂಡ್ ಬಂದಿ, ಮನಿಗೆ ಕಟ್ಕೊಂಡ್ ಬಂದಿಲ್ಲ.
ಮನಿ ಕಟ್ಕೊಂಡ್ ಬಂದಿಲ್ಲ ಅಂದ್ರೆ ಆಸ್ತಿ ಬೇಕಿಲ್ಲ ಮಗ.
ಹ್ಮ್ ಆಸೆ ಮುಂದ್ ನೋಡೋಣ ಸತ್ ಮ್ಯಾಗ.
ಮಗ ಹಿಂಗ್ ಮಾತಾಡ್ತಾನ ನೋಡ್ರಿ, ನಿಮ್ಮಪ್ಪ ತಿಳಿಸ್ಯಾರ್ರಿ. ಇಲ್ಲ ಒಳಗ್ ಬರ್ತಾರ ಹೊರಗ್ ಹೋಗ್ತೀವಿ, ಯಾರ್ಯಾರು ಇದ್ದಾರ ಮಾಡ್ರಿ, ನಿಮ್ಮಪ್ಪ ಹೇಳ್ದಾರ ಒಳಗ್.
ಅಲ್ಲ, ನನಗ ಬರೋದನ್ನ ಈಗ ಬಂದಿನ ಬಂದ್ ಕೂಡಲೇ ಅದ ಕೈ ಚಲೋ ಅಂದ್ರ ಹೆಂಗೆ ತೆಗದು?
ತಮ್ಮ ನಾ ಏನ್ ಮಾಡೀನಿ ಹೇಳಪ್ಪ, ನೀರು ನಂದು ಏನ್ ತಪ್ಪೈತೆ
ನೀವು ಇಬ್ರು ಏನೂ ನಡೆಯಲ್ಲ, ನಾನು ಓಡಾಡಕತ್ತಲ್ಲ ಒಬ್ಬನ. ಯಪ್ಪ, ನೀನೇ ಒಂದ್ ಸ್ವಲ್ಪ ತಡ್ಕೊಂಡ್ ಹೋಗ್ ಬಂದಿಟ್ಟು.
ಹೇಳಪ್ಪ? ಎರಡು ಕರ್ಕೊಳ್ಳಿ ತಮ್ಮ.
ಎಷ್ಟ್ ತಡ್ಕೊಂಡ್ ಅಂದ್ರೆ ಈಗರ ಬಂದಾಗ ಇಲ್ಲಕ್ಕೆ ಒಂದ್ ಸ್ವಲ್ಪ ತಡ್ಕೊಂಡ್ ಹೋಗ.
ಅಗ ನೀನು ಹಾಕಿಲ್ಲ ಮಡಿ.
ಹೆಚ್ಚಿಂದಪ್ಪ ಈಗ ಆಕಿರ ನಿನ್ ಕಡೆ ಹೇಗೆ ಮಾತಾಡಿದ್ನಿ ಅಂದ್ರ ಆಕಿ ಅವ್ನು ಸಪೋರ್ಟ್ ಮಾಡ್ತೀವತ್ತಾಳ, ಆಕಿ ಕಡೆ ಹೇಗೆ ಮಾತಾಡಿದ್ನಿ ಅಂದ್ರ ಈ ಕಡೆ ನೀ ಸಪೋರ್ಟ್ ಮಾಡ್ತೀವಿ ನೀ ಅತಿ.
ಈಗ ನಾ ಏನ್ ಮಾಡ್ಲಿ ಹೇಳ?
ಆಯ್ತಪ್ಪ, ನೀನೇ ತಡ್ಕೊಂಡ್ ಹೋಗ್.
ಏನ್ ತಡ್ಕೋದು ತಮ್ಮ, ಏಕ ತಡ್ಕೋದು?
ಎಷ್ಟಪ್ಪ ಮತ್ತೆ ಹಿರಿಯ ಮನುಷ್ಯ ತಡ್ಕೊಂಡ್ ಹೋಗ್ಬೇಕು ಮತ್ತ.
ಅಲ್ಲಿ ಮರ ಏ ಮನುಷ್ಯ ನೀನು ಹೆಣ್ಣು ಬಾಳನ ಮಡಿ.
ಅಲ್ಲ, ಮತ್ತೆ ಈಗ ಅದನ್ನ ಹೇಳ್ತೀನಿ ನೋಡ, ಅದೇ ಎದ್ದು ಹೊಳ ಹೇಳ ಮತ್ತ.
ಅವತ್ ನೋಡ್ತಮ್ಮ, ನೀ ಅಕ್ಕಿ ಸಪೋರ್ಟ್ ಹೊಡ.
ಇಲ್ಲ, ನಿನ್ ಸಪೋರ್ಟ್ ಅನ್ನೋದಿನಿ, ಆಕಿ ಸಪೋರ್ಟ್ ಅನ್ನೋದಿನಿ.
ಈಗ ನಾ ಏನ್ ಮಾಡ್ಲಿ?
ಗುಳಿಗೆ ತಗೋ
ಇವತ್ತು ನಿಮ್ ಸಲ ಸಾಕಾಗೈತಿ, ನಾನು ಹೋಗ್ತೀನಿ.
ಹೋಗು.
ಹೇಳಿ ನಾನು ಹೋಗ್ತೀನಿ ಹುಡುಗಿ. ಅದ ಏನಕ್ಕೆ ಕಿಮ್ಮತ್ ಎಲ್ಲಾರ
ಯಪ್ಪ, ಶಿವ ಶಿವ ಪರಮಾತ್ಮ. ಅಲ್ಲ, ನನ್ ಹೆಂಡ್ತಿ ಬಂದಾಳತ್ತೆ ನಾ ಖುಷಿಲಿ ಮನಿಗ್ ಬಂದ್ರ ಬಂದ್ ಬಂದ್ ಕೂಡಲೇ ಜಗಳನ. ಹಾ, ನಮ್ಮ ಅಪ್ಪಾರ ಹಂಗ ಹೇಳ್ತಾರ ಹಿಂಗ, ಇಬ್ರು ಕೈಯಾಗ ಸಿಕ್ಕ ವಜ್ಜ ಆಗೈತ್ ನನ್ ತಗದ. ಒಟ್ಟ ಮನ್ಸಿಗೆ ಬೇಜಾರಾಗ್ಬಿಡ್ತು ನೋಡಪ್ಪ. ಯಾಕಂದ್ರ ಬರೋದ ಹೆಂಡ್ತಿ ಈಗ ಬಂದಾಳ, ಆ ಹುರುಪ್ನ್ಯಾಗ ನಾ ಬಂದೀನಿ. ಬರೋದ್ರಾಗ ಮನ್ಯಾಗ ಕದಂ ಚಾಲೂನ ಆಗ್ಬಿಟ್ಟೈತಿ.
ಚಾ ಮಾಡ್ಕೊಡ್ತಿಲ್ಲ?
ನೆಮ್ಮದಿ ಅಂದ್ರೆ ಎಲ್ಲಿಂದ ಬರ್ತೈತಿ? ವಜ್ಜ ಇದ್ದಾಗ ಹೇಳ್ತಾರ
ಚಾ ಮಾಡಲ್ಲ ನಾ.
ಚಾ ಮಾಡ್ಕೊಡು ಒಂದ್ ಕಪ್ಪ.
ಹಂಗ
ಏ ಮಾಡ್ಕೋ.
ಏ ಮಾಡು,
ಚಲೋ ಚಲೋ ಆತು ನೋಡ್ ಮತ್ತ.
ಈ ಹೆಚ್ಚಿಗೆ ಮಾತಾಡ್ಬೇಡ ನೀ.
ಏ ಮಾಡ್ತಿಲ್ಲ.
ಏನ್?